ಮತಗಳ ಎಣಿಕೆ ಆರಂಭಗೊಂಡಿದೆ. ಅಂಚೆ ಮತಗಳ ಎಣಿಕೆ ಶುರುವಾಯಿತು. I N D A ಮೈತ್ರಿಕೂಟದ ಮನವಿ ಇತ್ತು. ಎರಡ್ ಸಾವಿರದ ಒಂಬತ್ತರಲ್ಲಿ ಅಂಚೆ ಮತಗಳ ಎಣಿಕೆ ಮತ್ತು ಇವಿಎಂಗಳ ಎಣಿಕೆ ಒಟ್ಟೊಟ್ಟಿಗೆ ಆರಂಭಗೊಂಡಾಗ ಅಂಚೆ ಮತಗಳ ಎಣಿಕೆ ಮುಗಿಯೋ ತನಕ ಇವಿಎಂ ರಿಸಲ್ಟ್ ಅನೌನ್ಸ್ ಮಾಡಬಾರದು ಅಂತಿತ್ತು. ಕಳೆದ ಚುನಾವಣೆಯಲ್ಲಿ ಆ ನಿಯಮವನ್ನು ಬದಲಾಯಿಸಿದ್ರು. ಅದು ಪ್ರತ್ಯೇಕ, ಇದು ಪ್ರತ್ಯೇಕ ಅಂತ. ಪ್ರತ್ಯೇಕವಾಗಿ ಆಗಬಾರದು, ಮೊದಲು ಅಂಚೆ ಮತಗಳ ಸಂಪೂರ್ಣ ಎಣಿಕೆ ಮುಗಿದು ಅದು ಅನೌನ್ಸ್ ಆದ ಮೇಲೆ ಇವಿಎಂ ಅನೌನ್ಸ್ ಮಾಡಿ ಅಂತ ಮನವಿ ಮಾಡಿಕೊಂಡ್ರು. ಆ ಮನವಿಯನ್ನ ಎಲೆಕ್ಷನ್ ಕಮಿಷನ್ ಪುರಸ್ಕರಿಸಿದೆ, ಓಕೆ ಅಂದಿದೆ. ಮೊದಲು ಅಂಚೆ ಮತಗಳ ಎಣಿಕೆ. ಕಳೆದ ಚುನಾವಣೆಯಲ್ಲಿ ಸರಿಸುಮಾರು ಇಪ್ಪತ್ಮೂರು ಲಕ್ಷ ಅಂಚೆ ಮತಗಳು ಚಲಾವಣೆಯಾಗಿದ್ವು ಒಟ್ಟಾರೆ ದೇಶದಾದ್ಯಂತ. ಕಳೆದ ಚುನಾವಣೆಯಲ್ಲಿ ಎಂಬತ್ತು ವರ್ಷ ಮೇಲ್ಪಟ್ಟವರೂ ಸೇರಿದಂತೆ ಅನೇಕರಿಗೆ ಅಂಚೆ ಮತಗಳ ಅವಕಾಶ ಇತ್ತು. ಈ ಸಲ ಎಂಬತ್ತೈದು ವರ್ಷ ಮೇಲ್ಪಟ್ಟವರಿಗೆ ಅಂಚೆ ಮತ ಚಲಾಯಿಸುವ ಅವಕಾಶ ಕೊಡಲಾಗಿದೆ. ಪ್ರಪಂಚದ ಅತಿ ದೊಡ್ಡ ಪ್ರಜಾಪ್ರಭುತ್ವದ ಹಬ್ಬ ಈ ಚುನಾವಣೆ. ಪ್ರಪಂಚದ ಅತಿ ದೊಡ್ಡ ಪ್ರಜಾಪ್ರಭುತ್ವದ ಹಬ್ಬ ಇವತ್ತೇ ಕ್ಲೈಮ್ಯಾಕ್ಸ್. ಹತ್ತು ಗಂಟೆ ಅಷ್ಟೊತ್ತಿಗೆ ಟ್ರೆಂಡ್ ಕ್ಲಿಯರ್ ಆಗ್ತಾ ಹೋಗುತ್ತೆ. ನಮ್ಮ ಸ್ಕ್ರೀನ್ ಅನ್ನ ನೋಡ್ತಾ ಇದ್ರೆ ನಿಮಗೆ ಬೇಕಾಗಿರುವ ಇನ್ಯಾವ ಮಾಹಿತಿಯನ್ನು ಇನ್ನೆಲ್ಲೂ ಹುಡುಕಬೇಕಾಗಿಲ್ಲ ನೀವು.
ಅಷ್ಟು ಪಕ್ಕ ಸ್ಕ್ರೀನ್ ಇದೆ. ಖಟಾಖಟ್ ಖಟಾಖಟ್ ಮಾಹಿತಿ ಸಿಗ್ತಾ ಹೋಗುತ್ತೆ. ಪ್ರಶಾಂತ್ ಇದ್ದಾರೆ ನನ್ನ ಜೊತೆಗೆ. ಪ್ರಶಾಂತ್, ಹೆಂಗಿದೆ ಸ್ಕ್ರೀನು?
ಎಲ್ಲ ಅಂದರೆ ದೇಶದ ಚುನಾವಣೆ ಆಗಿರೋದ್ರಿಂದ ಮತ್ತು ಕರ್ನಾಟಕದ ಬಗ್ಗೆ ಕೂಡ ಸಹಜವಾಗಿ ನಮ್ಮ ವೀಕ್ಷಕರಿಗೆ ಕುತೂಹಲ ಇರೋದ್ರಿಂದ ಕರ್ನಾಟಕದ ಇಪ್ಪತ್ತೆಂಟು ಸ್ಥಾನಗಳ ಮಾಹಿತಿ ತುಂಬ ಬೇಗನೆ ಆದರೆ ನಿಖರವಾಗಿ ಬರುತ್ತೆ.
ಎಸ್ ಹ್ಞೂ
Accuracy and precision will be Suvarna News hallmark. ಜೊತೆಗೆ ದೇಶದ ಚುನಾವಣೆಗಳಲ್ಲಿ ಕೌಂಟಿಂಗ್ ಏನು ನಡೀತಾ ಇದೆ, ಎಲ್ಲೆಲ್ಲಿ ಏನು ನಡೀತಾ ಇದೆ, ಬಲಾಢ್ಯರು ಗೆಲ್ತಾ ಇದ್ದಾರಾ ಸೋಲ್ತಾ ಇದ್ದಾರಾ, ಈ ಎಲ್ಲ ಮಾಹಿತಿಯನ್ನು ಒಂದೇ ಸ್ಕ್ರೀನ್ನಲ್ಲಿ ಕೊಡ್ತಕ್ಕಂಥ ಒಂದು ಪ್ರಯತ್ನ.
ಎಸ್ ಅಂಚೆ ಮತಗಳ ಎಣಿಕೆ ಶುರುವಾಗಿದೆ. ಹಾಸನದಿಂದ ಅಪ್ಡೇಟ್ ಬರ್ತಾ ಇದೆ. ಮೊದಲ ಅಪ್ಡೇಟ್ ಹಾಸನದಿಂದಲೇ ಬರ್ತಾ ಇರೋದು. ಅಂಚೆ ಮತಗಳ ಎಣಿಕೆ ಶುರುವಾಗಿದೆ. ಏಕಾಏಕಿ ಬಿಚ್ಚಿಕೊಂಡ ಪ್ರಜ್ವಲ್ ಕಾಂಡದಿಂದ ಹಾಸನ ಕರ್ನಾಟಕದ ಜನರಿಗೆ ಮಾತ್ರ ಅಲ್ಲ, ದೇಶದಾದ್ಯಂತ ಜನರಿಗೆ ಆಸಕ್ತಿ ಕೆರಳಿಸಿದೆ. ಏನಾಗುತ್ತೆ? ಎಕ್ಸಿಟ್ ಪೋಲ್ಗಳಲ್ಲಿ ಹತ್ತಿರದ ಹಣಾಹಣಿ ಪ್ರಜ್ವಲ್ ರೇವಣ್ಣಗೆ ಎಡ್ಜ್ ಇದೆ ಅಂತ ಬರ್ತಾ ಇದೆ. ಸತ್ಯ ಆಗುತ್ತಾ? ಬೆಂಗಳೂರು ಗ್ರಾಮಾಂತರ ಏನು? ಮಂಡ್ಯ ಕೋಲಾರಗಳ ಕಥೆ ಏನು? ಪ್ರಶಾಂತ್, ಎಕ್ಸಿಟ್ ಪೋಲ್ಗಳು ಈಗಾಗಲೇ ಟ್ರೆಂಡ್ ಅನ್ನು ಹೇಳಿದವೆ. ಅದು ಸತ್ಯ ಆಗ್ಲಿಕ್ಕಿಲ್ಲ ಅಂದರೆ ಯಾವ ಫ್ಯಾಕ್ಟರ್ಗಳು ವರ್ಕೌಟ್ ಆಗಬಹುದು?
ಅಲ್ಲ ನೋಡಿ, ಭಾಳ ಸುಲಭವಾಗಿ ಅರ್ಥ ಆಗಿರ್ತಕ್ಕಂಥದ್ದು, ಬಿ ಜೆ ಪಿ ಮೂವತ್ತೆರಡು ಸೀಟ್ಗಳನ್ನು ಕಳ್ಕೊಳ್ಳುತ್ತೆ, ಮೂವತ್ತ್ಮೂರು ಸೀಟ್ಗಳನ್ನು ಮಹಾರಾಷ್ಟ್ರ, ಬಿಹಾರ್, ರಾಜಸ್ಥಾನ್, ಹರಿಯಾಣ ಈ ರಾಜ್ಯಗಳಲ್ಲಿ ಪ್ರಮುಖವಾಗಿ ಸೀಟ್ಗಳನ್ನು ಕಳ್ಕೊಳ್ಳುತ್ತೆ.
ಹ್ಞೂ ಎಸ್ ಮೂವತ್ತ್ಮೂರು ಮೂವತ್ತ್ಮೂರು ಎಸ್
ಅದಕ್ಕೆ ಪರ್ಯಾಯವಾಗಿ ಆಂಧ್ರ, ತೆಲಂಗಾಣ, ಒಡಿಸ್ಸಾ, ಪಶ್ಚಿಮ ಬಂಗಾಳ, ತಮಿಳುನಾಡು ಇಲ್ಲಿ ಸೀಟ್ಗಳನ್ನು ಅರವತ್ತೆರಡರಿಂದ ಅರವತ್ತಾರು ಸೀಟ್ಗಳು, ಉತ್ತರ ಪ್ರದೇಶದಲ್ಲೂ ಒಂದು ಮಾರ್ಜಿನಲ್ ಇನ್ಕ್ರೀಸ್ ಆಗಬಹುದು ಅಂತಕ್ಕಂಥದ್ದು.
ಎಸ್
ಒಂದು ವೇಳೆ ಅಂದರೆ ಇದು ಇದು ತಪ್ಪು ಆಗಬೇಕು ಅಂತಾದರೆ ಡ್ರಾಮ್ಯಾಟಿಕಲ್ ಏನೋ ಕಾಂಗ್ರೆಸ್ನ ಸೀಟ್ಗಳು ಇನ್ಕ್ರೀಸ್ ಆಗಿಬಿಡ್ತವೆ, ಹಾಗಾಗಲ್ಲ.
ಹ್ಞೂ ಹ್ಞೂ
ತಪ್ಪು ಅಂತ ಆದರೆ ಕೆಳಗಿಳಿಯುವ ಸಂಖ್ಯೆಗಳು ಇನ್ನಷ್ಟು ಜಾಸ್ತಿ ಆಗ್ಬೋದು.
ಓಕೆ ಹ್ಞೂ ಹ್ಞೂ ಹ್ಞೂ
ಅಪ್ ಆಗ್ತಕ್ಕಂಥ ಸೀಟ್ಗಳು ಇನ್ನಷ್ಟು ಕಡಿಮೆ ಆಗ್ಬೋದು. ಅದು ಎಷ್ಟು ಕಡಿಮೆ ಎಷ್ಟು ಜಾಸ್ತಿ ಅಂದರೆ ನಾನು ಇನ್ನೊಂದು ಬದಿಯಿಂದ ಆಲೋಚನೆ ಮಾಡೋರು ಇದ್ದಾರೆ.
ಜಾಸ್ತಿ. ಹ್ಞೂ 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 ಕರೆಕ್ಟ್ ಕರೆಕ್ಟ್.
ಈ ಎಕ್ಸಿಟ್ ಪೋಲ್ಸ್ಗಳು ತಪ್ಪಿವೆ, ಫೇಕ್ ಇವೆ, ಇದು ಅನೇಕ
ನಾ ಇಡೀ ರಾತ್ರಿ ಕೂತ್ಕೊಂಡು ಅದನ್ನೇ ನೋಡ್ತಾ ಇದ್ದೆ, ಆ ವಾದ ಮಾಡುವಂಥವ್ರದ್ದು ಆರ್ಗ್ಯುಮೆಂಟ್ಸ್ ಏನೇನು ಅಂತ.
ಅಲ್ಲ ನೋಡಿ, ಭಾಳ ಏನೋ ಬದಲಾವಣೆಗಳಾಗಲ್ಲ, ಆದರೆ ಎಲ್ಲಿ ಬದಲಾವಣೆಗಳಾಗ್ತಿವೆ, ಕೆಳಗೆ ಹೋಗುವ ವೇಗ ಜಾಸ್ತಿಯಾಗಿ ವಾಪಸ್ ಮೇಲ್ಗಡೆ ಬರುವ ವೇಗ ಕಡಿಮೆ ಆದರೆ ನಿಮಗೆ ಒಂದು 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 ಡಿಫ್ರೆಂಟ್ ಪಿಕ್ಚರ್ ಕೂಡ ಕಾಣುವ ಸಾಧ್ಯತೆಗಳಿವೆ.
ಹ್ಞೂ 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 ಎಸ್
ತುಂಬ ತಿರುಮುರುವಾಗ್ಬಿಡುತ್ತೆ ಅಂತಕ್ಕಂಥ ಸಾಧ್ಯತೆಗಳಿರಲ್ಲ. ಈಗ ಬಿ ಜೆ ಪಿ ಈಗ ಮುನ್ನೂರ ಹತ್ತು ಮುನ್ನೂರ ಇಪ್ಪತ್ತರವರೆಗೆ ತೋರಿಸ್ತಾ ಇದ್ದಾರೆ, ಇನ್ನೂರ ತೊಂಬತ್ತು ಬರುತ್ತಾ ಎಂ
ಹ್ಞೂ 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 ನೋಡಿ ಇಲ್ಲಿ ಮೈಸೂರು ಕೌಂಟಿಂಗ್ ಸೆಂಟ್ರಲ್ಲಿ ನೋಡ್ತಾ ಕೂತ್ಕೊಂಡಿದ್ದಾರೆ ನಿಮ್ಮನ್ನು. <laughs> S S B J P
ಅಂದರೆ ಅದೇ ಬಿ ಜೆ ಪಿಯ ಕಡಿಮೆ ಆಗುವ ಸಂಖ್ಯೆಗಳು ಇನ್ನೂ ಜಾಸ್ತಿಯಾಗಿ ಮೇಲ್ಗಡೆ ಬರುವ ಸಂಖ್ಯೆಗಳು ಕಡಿಮೆ ಆದರೆ ನಿಶ್ಚಿತವಾಗಿ ಟ್ಯಾಲಿಯಲ್ಲಿ ವ್ಯತ್ಯಾಸ ಕಾಣುತ್ತೆ.
ಹ್ಞೂ ಎಸ್
ಈಗ ನನಗನ್ಸುತ್ತೆ ಸ್ವಿಂಗ್ ಸ್ಟೇಟ್ಸ್ ಅಂತ ತುಂಬ ಸೂಕ್ಷ್ಮತೆಯಿಂದ ಗಮನಿಸಬೇಕಾಗಿರ್ತಕ್ಕಂಥ ರಾಜ್ಯಗಳು ನಿನ್ನೆ ಕೂಡ ನಾವು ಸುದೀರ್ಘವಾಗಿ ಮಾತನಾಡಿದ್ವಿ.
ಹೌದು ಹೌದು ಪಶ್ಚಿಮ
ಉತ್ತರ ಪ್ರದೇಶ್ ಆಲ್ವೇಸ್ ನಮ್ಮ ಭಾರತದ ರಾಜಕಾರಣದಲ್ಲಿ ಉತ್ತರ ಪ್ರದೇಶದಲ್ಲಿ ಎಷ್ಟು ಸೀಟ್ ಬರ್ತವೆ ಅಂತಕ್ಕಂಥದ್ದನ್ನು ಭಾಳ ಮುಖ್ಯವಾಗಿ ಗಮನಿಸಲಾಗತ್ತೆ. ಕರ್ನಾಟಕ ಒಂದು ವೇಳೆ ಕಾಂಗ್ರೆಸ್ ಅಂದ್ಕೊಂಡಂತೆ ಡಬಲ್ ಡಿಜಿಟ್ಗೆ ಹೋದರೆ ಬಿ ಜೆ ಪಿ ಅಷ್ಟು ಸಂಖ್ಯೆಗಳನ್ನು ಕಡಿಮೆ ಆಗ್ಬೋದು. ಮಹಾರಾಷ್ಟ್ರ ವೆರಿ ಇಂಟ್ರೆಸ್ಟಿಂಗ್, ಯಾಕಂದರೆ ಎಂಟು ಪಾರ್ಟಿಗಳ ನಡುವೆ ಫೈಟ್ ನಡೆದಾಗ ಪೋಲ್ಸ್ಟರ್ಸ್ಗಳಿಗೂ ತುಂಬ ಸುಲಭ ಅಲ್ಲ, ತುಂಬ ಕನ್ಫ್ಯೂಷನ್ ಇರುತ್ತೆ.
ಕನ್ಫ್ಯೂಸ್ ಆಗುತ್ತೆ. ಹೌದು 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 ಕರೆಕ್ಟ್.
ರಾಜಸ್ಥಾನ್ ಸ್ವಲ್ಪ ಮಟ್ಟದ ತಲ್ಲಣ ಇದೆ, ಅದು ಅಲ್ಲೋಲ ಕಲ್ಲೋಲದ ರೂಪದಲ್ಲಿ ಹೋಗುತ್ತಾ ಅಂದರೆ ನೀವು ನೀವು ಎಕ್ಸಿಟ್ ಪೋಲ್ಸನ್ನು ಇನ್ನೊಂದು ದೃ ಬದಿಯಿಂದ ನೋಡುವ ಪ್ರಯತ್ನ ಮಾಡಿದಾಗ Haryana, see there is a problem, ಅರ್ಥ ಆಗ್ತಾ ಇದೆ, ಅಲ್ಲಿ ಸಮಸ್ಯೆ ಇದೆ.
ಹ್ಞೂ ಎಸ್ ಹ್ಞೂ ಹ್ಞೂ correct.
ಬಟ್ ಆ ಸಮಸ್ಯೆಯನ್ನು ಕಂಟೈನ್ ಮಾಡುವ ಶಕ್ತಿ ಬಿ ಜೆ ಪಿಗೆ ಎಷ್ಟಿದೆ, ಆ ಸಮಸ್ಯೆಯನ್ನು ಎಕ್ಸ್ಪ್ಲೋರ್ ಮಾಡುವ ಶಕ್ತಿ ಭೂಪಿಂದರ್ ಹುಡ್ಡಾ ಮತ್ತು ಕಾಂಗ್ರೆಸ್ಗೆ ಎಷ್ಟಿದೆ, ಅದು ಡಿಸೈಡ್ ಆಗುತ್ತೆ.
ಎಷ್ಟಿದೆ, ಎಸ್
ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಈಗಷ್ಟೇ ಸರ್ಕಾರ ಬಂದಿದೆ, ತನ್ನ ಸೀಟ್ಗಳು ಈಗೇನು ಎಕ್ಸಿಟ್ ಪೋಲ್ಸ್ ಇವೆ ಇದಕ್ಕಿಂತ ಮೂರ್ನಾಲ್ಕು ಸೀಟ್ಗಳನ್ನು ಜಾಸ್ತಿ ತೆಗೆದುಕೊಳ್ತಾರ. ಆಂಧ್ರ ಪ್ರದೇಶದಲ್ಲಿ ಜಗನ್ ರೆಡ್ಡಿ ಅಂದ್ಕೊಂಡಂತೆ ಮಹಿಳಾ ಮತದಾರರು ಪೂರ್ತಿಯಾಗಿ ಕೈ ಹಿಡಿತಾರೆ. ನನಗೆ ಆಂಧ್ರ ಪ್ರದೇಶ ಮತ್ತು ಕರ್ನಾಟಕದ ಭಾಳ ಸಿಮಿಲ್ಯಾರಿಟೀಸ್ ಇದೆ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾನು ಹಾಗಾಗಿ ಆಂಧ್ರದ ಎಕ್ಸಿಟ್ ಪೋಲ್ಸನ್ನು ತುಂಬ ಗ್ಯಾರಂಟಿಗಳ ಕಾರಣಕ್ಕೋಸ್ಕರ.
ಗ್ಯಾರಂಟಿಗಳ ಕಾರಣಕ್ಕೆ,
ಒಡಿಸ್ಸಾ, ವೆಸ್ಟ್ ಬೆಂಗಾಲ್ ಎಷ್ಟು ಅಂತರ ಬರಬಹುದು ಅಂತಕ್ಕಂಥದ್ದು.
ಎಸ್
ಬಟ್ ಏಕ್ದಮ್ ಏನೋ ತಿರುವು ಮುರುವು ಆಗತ್ತೆ ಅಂತಕ್ಕಂಥದ್ದಿರಲ್ಲ. ಎರಡು ಸಾವಿರದ ನಾಲ್ಕರಲ್ಲಿ ಆ ತಿರುವು ಮುರುವು ಆಗಿರಲಿಲ್ಲ.
ಹ್ಞೂ ಹ್ಞೂ
ನಲವತ್ತು ಕಾಂಗ್ರೆಸ್ ಜಾಸ್ತಿ ಆಯಿತು, ನಲವತ್ತು ಇವ್ರು ಕಡಿಮೆ ಆದರು.
ಎಸ್
ಹತ್ರ ಹತ್ರ ಬಂದಾಗ ಯು ಪಿ ಎ ಸರ್ಕಾರವನ್ನು ರಚಿಸ್ಲಿಕ್ಕೆ ಸಾಧ್ಯ ಆಯಿತು. ಆ ಸಾಧ್ಯತೆಗಳನ್ನು ಕೆಲವರು ಹೇಳ್ತಿದ್ದಾರೆ. ಬಟ್ ನನಗನ್ಸುತ್ತೆ ಅಜಿತ್, ನೋಡಿ, ಒಂದು ಡೆಮೋಕ್ರಸಿ ಅಂದಮೇಲೆ it's always a healthy.
Correct. ಹೌದು ಹೌದು ಇವರ ವಾದ ಇವರು ಇಡ್ತಾರೆ.
ಅವರ ವಾದ ಅವ್ರು ಇಡ್ತಾರೆ, ಇವರ ವಾದ ಇವರು ಇಡ್ತಾರೆ. ಈಗ ಪ್ರದೀಪ್, ನನಗನ್ಸುತ್ತೆ ನರೇಂದ್ರ ಮೋದಿ, ರಾಹುಲ್ ಗಾಂಧಿ ಬಿಟ್ಟರೆ ಅತಿ ಹೆಚ್ಚು ಈ ಚುನಾವಣೆಯಲ್ಲಿ ಸ್ಟೇಕ್ಸ್ ಯಾರ್ದಿದೆ ಹೇಳಿ? ಸ್ಟೇಕ್ಸ್ ಅಂದರೆ ರಿಸ್ಕಿ ಸ್ಟೇಟ್ಸ್ ಹೇಳ್ತಾರೆ. ಒಂದು ಪ್ರಶಾಂತ್ ಕಿಶೋರ್ ಮತ್ತು ಇನ್ನೊಂದು ಪ್ರದೀಪ್ ಗುಪ್ತಾ.
<laughs> ಹೌದು
ಯಾಕಂದರೆ ಎಲ್ಲರೂ ಕೂಡ ಅವರವರ ಅವರ ಒಂದು ಅನಾಲಿಸಿಸನ್ನು ಆಧಾರವಾಗಿಟ್ಕೊಂಡು ತಮ್ಮ ಅನಾಲಿಸಿಸನ್ನು ಮಾಡಿದ್ದಾರೆ. ಹೀಗಾಗಿ ಪ್ರದೀಪ್ ಗುಪ್ತಾ ನನಗನ್ಸುತ್ತೆ ಇವತ್ತು ಅವರ ಪಾಲಿಗೆ ಅತ್ಯಂತ D day. If is right, I think ಅವರು ಒಂದು ರೀತಿ ರಾಕ್ ಸ್ಟಾರ್ ರೀತಿಯಲ್ಲಿ ಮನೆ ಮನೆಗಳಿಗೆ ತಲುಪಿಬಿಡ್ತಾರೆ. If is wrong, ಅವರ ಕರಿಯರ್ ಮೇಲೆ ಪ್ರಶ್ನಾರ್ಥಕ ಚಿಹ್ನೆ. ಪ್ರಶಾಂತ್ ಕಿಶೋರ್ ಕೂಡ, Prashant Kishor was always successful in political strategizing. ಆದರೆ ಈ ಬಾರಿ ಅವರು ಹೊರಗಡೆ ಬಂದು ಮೋದಿ ಗೆಲ್ತಾರೆ ಮೋದಿ ಗೆಲ್ತಾರೆ ಅಂತಕ್ಕಂಥದ್ದನ್ನು ನನ್ನ ಅಂದಾಜಿಗೆ ಒಂದು ನಲವತ್ತು ಚಾನೆಲ್ಗೆ ಇಂಟರ್ವ್ಯೂ ಕೊಟ್ಟಿರ್ಬೇಕು.
ಹೇಳಿದ್ದಾರೆ ಹೇಳಿದ್ದಾರೆ ಹೌದು ಹೌದು. ಅಂಚೆ ಮತಗಳ ಎಣಿಕೆ. ದಾವಣಗೆರೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಮುನ್ನಡೆ. ತುಂಬಾ ಆರಂಭಿಕ ಇದು, ತುಂಬಾ ಆರಂಭಿಕ, ಶುಭಾರಂಭ ಅನ್ನಬಹುದು ಅಷ್ಟೇ, ಶುಭಾರಂಭ. ಆಗಾಜ್ ತೋ ಅಚ್ಚಾ ಹೈ ಅಂಜಾಮ್ ಖುದಾ ಜಾನೆ. ಗಾಯತ್ರಿ ಸಿದ್ದೇಶ್ವರ್ ಮುನ್ನಡೆ ಅಂಚೆ ಮತಗಳ ಎಣಿಕೆಯಲ್ಲಿ. ಜೆಪಿ ನಡ್ಡಾ ನಿವಾಸದಲ್ಲಿ ಬಿಜೆಪಿ ನಾಯಕರ ತುರ್ತು ಸಭೆ. ಗೆಲ್ಲುವ ಪಕ್ಷ ಮೈತ್ರಿಕೂಟಗಳ ಪಟ್ಟಿಯಲ್ಲಿ ಹಾಟ್ ಫೇವರಿಟ್ ಬಿಜೆಪಿ ಮತ್ತು ಎನ್ ಡಿ ಎ. ಆದರೂ ಕೂಡ ನಾಯಕರುಗಳಿಗೆ ಒಂದು ಢವಢವ ಇದ್ದೇ ಇರುತ್ತೆ. ಎಕ್ಸಿಟ್ ಪೋಲ್ಗಳ ಖಚಿತ ಗೆಲುವಿನ ಭರವಸೆ ಕೊಟ್ಟಿರಬಹುದು, ಆದರೆ ಮತದಾರನಿಗೆ ಸರ್ಪ್ರೈಸ್ ಕೊಡೋ ಅಭ್ಯಾಸನೂ ಇರುತ್ತೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಮನೆಯಲ್ಲಿ ಬಿಜೆಪಿ ನಾಯಕರುಗಳ ತುರ್ತು ಸಭೆ. ಅಂಚೆ ಮತಗಳ ಎಣಿಕೆ ಶುರುವಾಗಿದೆ. ಇನ್ನೇನು ಇವಿಎಂಗಳು ಓಪನ್ ಆಗ್ತವೆ. ಇವಿಎಂಗಳನ್ನ ಕೌಂಟಿಂಗ್ ಟೇಬಲ್ಗೆ ತಂದು
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.